ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದ ಅಕ್ಷತಾಳ ಜೀವನ ಸವಾಲಿನಿಂದ ಕೂಡಿತ್ತು. ಕಂಪ್ಯೂಟರ್ ಸೈನ್ಸ್ ಪದವೀಧರೆಯಾದರೂ ಉತ್ತಮ ಕೆಲಸ ಸಿಗದೆ ಅವಳು ಆಸೆಗಳಲ್ಲೂ ಮುರುಟಿತ್ತವು. ತನ್ನ ಪ್ರತಿಭೆಯನ್ನು ಬಳಸಿ ಏನಾದರೂ ಸಾಧಿಸಬೇಕೆಂಬ ಹಂಬಲ ಅವಳಲ್ಲಿತ್ತು. ಒಂದು ದಿನ ಆನ್ಲೈನ್ ನೇರ ಮಾರಾಟದ ಜಾಹೀರಾತು ಅವಳ ಕಣ್ಣಿಗೆ ಬಿತ್ತು. ಸಾವಯವ ಉತ್ಪನ್ನಗಳನ್ನು ಮಾರಾಟ ಮಾಡಲು ವಿತರಕರನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ ತಿಳಿಸಲಾಗಿತ್ತು. ಮೊದಮೊದಲು ಭಯ ಮತ್ತು ಅನುಮಾನಗಳಿದ್ದರೂ ಅವಳು ಅವಕಾಶವನ್ನು ಎದುರಿಸಲು ನಿರ್ಧರಿಸಿದಳು. ಆನ್ಲೈನ್ನಲ್ಲಿ ನೋಂದಣಿ ಮಾಡಿಕೊಂಡಳು, ಉತ್ಪನ್ನಗಳ ಬಗ್ಗೆ ತರಬೇತಿ ಪಡೆದುಕೊಂಡಳು. ಅಕ್ಷತಾ ತನ್ನ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರೊಂದಿಗೆ ಮಾರಾಟವನ್ನು ಪ್ರಾರಂಭಿಸಿದಳು. ಅವಳು ಸಾವಯವ ಉತ್ಪನ್ನಗಳು ಉತ್ತಮ ಗುಣಮಟ್ಟದಿಂದ ಕೂಡಿದೆಂದು ಕೂಡಿದಳು. ಉತ್ತಮ ಪ್ರತಿಕ್ರಿಯೆ ಪಡೆದ ಅಕ್ಷತಾ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂಗಳಲ್ಲಿ ತನ್ನ ಉತ್ಪನ್ನಗಳ ಬಗ್ಗೆ ಜಾಹೀರಾತು ನೀಡಲು ಪ್ರಾರಂಭಿಸಿದಳು. ಆನ್ಲೈನ್ ವೇದಿಕೆಯಲ್ಲಿ ಅವಳಿಗೆ ದೊಡ್ಡ ಮಾರುಕಟ್ಟೆಯನ್ನು ತೆರೆಯಿತು. ಅವಳು ಸೃಜನಶೀಲತೆ ಮತ್ತು ನಿರಂತರ ಪ್ರಯತ್ನದಿಂದ ಕೆಲವೇ ತಿಂಗಳುಗಳಲ್ಲಿ ಅವಳ ವ್ಯಾಪಾರ ವಿಸ್ತರಿಸಿತು. ಆರಂಭದಲ್ಲಿ ಒಬ್ಬರೇ ಕೆಲಸ ಮಾಡುತ್ತಿದ್ದ ಅಕ್ಷತಾ ನಂತರದಲ್ಲಿ ಕೆಲವು ಮಹಿಳೆಯರನ್ನು ತನ್ನ ತಂಡಕ್ಕೆ ಸೇರಿಸಿಕೊಂಡಳು. ನಂತರ ಕೆಲವು ಮಹಿಳೆಯರನ್ನು ತನ್ನ ತಂಡಕ್ಕೆ ಸೇರಿಸಿಕೊಂಡಳು, ಅವರಿಗೂ ತರಬೇತಿ ನೀಡಿದಳು. ಅಕ್ಷತಾಳ ಯಶಸ್ಸು ಅವಳ ಕುಟುಂಬಕ್ಕೂ ಸಂತೋಷ ತಂದಿತು. ಅವರು ಅವಳಿಗೆ ಎಲ್ಲಾ ರೀತಿಯ ಬೆಂಬಲವನ್ನು ನೀಡಿದರು. ಆನ್ಲೈನ್ ನೇರ ಮಾರಾಟದ ಮೂಲಕ ಅವಳು ಸ್ವಂತ ಉದ್ಯಮಿಯಾಗಿ ಬೆಳೆದಳು ಮತ್ತು ಆರ್ಥಿಕವಾಗಿ ಸಬಲಳಾದಳು. ತನ್ನ ಯಶಸ್ಸಿನ ಕಥೆಯು ಇತರ ಮಹಿಳೆಯರಿಗೂ ಸ್ಫೂರ್ತಿಯಾಗಬೇಕೆಂದು ಅವಳು ಬಯಸಿದಳು. ಈಗ ಅಕ್ಷತಾ ತನ್ನ ತಂಡದ ಸದಸ್ಯರಿಗೆ ಮಾರ್ಗದರ್ಶನ ನೀಡುತ್ತಿದ್ದಾಳೆ. ಅವಳು ಕೇವಲ ಒಬ್ಬ ಮಾರಾಟಗಾರ್ತಿಯಾಗಿರಲಿಲ್ಲ, ಬದಲಾಗಿ ಆನ್ಲೈನ್ ನೇರ ಮಾರಾಟದ ಮೂಲಕ ಅನೇಕ ಮಹಿಳೆಯರ ಜೀವನವನ್ನು ರೂಪಿಸಿದ ಒಬ್ಬ ಯಶಸ್ವಿ ಉದ್ಯಮಿಯಾಗಿದ್ದಳು. ಅಕ್ಷತಾಳ ಕಥೆಯು ಸರಿಯಾದ ನಿರ್ಧಾರ ಮತ್ತು ಕಠಿಣ ಪರಿಶ್ರಮವಿದ್ದರೆ ಯಾವುದೇ ಅಡೆತಡೆಗಳಿದ್ದರೂ ಯಶಸ್ಸು ಸಾಧಿಸಬಹುದು ಎಂಬುದನ್ನು ತೋರಿಸುತ್ತದೆ. ಆನ್ಲೈನ್ ಜಗತ್ತು ಹೇಗೆ ಹೊಸ ಅವಕಾಶಗಳನ್ನು ಸೃಷ್ಟಿಸಿದೆ ಮತ್ತು ಮಹಿಳೆಯರು ಮನೆಯಿಂದಲೇ ತಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಹೇಗೆ ಸಹಾಯ ಮಾಡುತ್ತದೆ ಎಂಬುದಕ್ಕೆ ಇದೊಂದು ಉತ್ತಮ ಉದಾಹರಣೆ.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.